Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ 5:45ರಿಂದ ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಚೆನ್ನಾಗಿದೆ ವಾತಾವರಣ, ಫಾಗ್ ಒಂಥರ ಚೆನ್ನಾಗಿರುತ್ತೆ. ಇಂಥ ಟೈಮಲ್ಲಿ ನನಗಂತೂ ಕಾಫಿ ಕುಡಿಯೋದು ತುಂಬಾ ಇಷ್ಟ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನನ್ನ ವಾಯ್ಸ್ ಓವರ್ ಕೊಡಬೇಕಾದ್ರೆ JCB ಸ್ವಲ್ಪ ಆಚೆ ಕೆಲಸ ಮಾಡ್ತಿದ್ದಾರೆ. ಟ್ಯಾಕ್ಟ್ರಿ JCBದು ಸೌಂಡ್ ಬರ್ಬೋದು. ಸೊ ಎಕ್ಸ್ಕ್ಯೂಸ್ ಅಂತ ಕೇಳ್ತಾ ಹಾಗೆ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಏನು ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ ghee rice ಮತ್ತು ಕಾಜು ಕುರ್ಮಾ, ಕಾಜು ಏನು ಹೇಳ್ತಾರೆ ಗ್ರೇವಿ, ಆ ಥರನೂ ಹೇಳ್ಬೋದು. ಅದಕ್ಕೆ ಗೀ ರೈಸ್ಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಇವತ್ತು ಅದು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ತಿಂಡಿ. ಹಾಗೆ ಸಾಂಬಾರು ಬಂದು ಇವತ್ತು ಕಡಲೆಕಾಳು ನೆನೆ ಹಾಕಿದ್ದೀನಿ. ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ದಿನ ಆಯಿತು ಕಡಲೆಕಾಳು ಸಾಂಬಾರು ಮಾಡಿ. ಸೊ ಹಾಗಾಗಿ ಇವತ್ತೆಲ್ಲ ಇಷ್ಟು ಕೆಲಸ ಇದೆ. ಹೇಳ್ಬೇಕು ಅಂದರೆ ಹೆಂಗಸರಿಗೆ ಅಡುಗೆ ಮನೆಯೇ ಪ್ರಪಂಚ ಆಗೋಗ್ಬಿಡುತ್ತೆ. ಈಗ ನೋಡಿ, ನಾನು 5:45ಗೆ ಶುರು ಮಾಡಿದ್ದೀನಲ್ವ ವ್ಲಾಗ್ನ, ಎಷ್ಟೊತ್ತಾಗುತ್ತೆ ಅಂದರೆ ಸುಮಾರು 11 ಗಂಟೆವರೆಗೂ ನಾನು ಅಡುಗೆ ಮನೆಯಲ್ಲೇ ಇರ್ತೀನಿ. ಅದರಲ್ಲೂ ಏನಾದರೂ ಸಾಂಬಾರು ಮಾಡೋ ಅಂಥದ್ದು ಇತ್ತು ಅಂದರೆ ಪಕ್ಕ 11 ಗಂಟೆ ಆಗುತ್ತೆ. ಸಾಂಬಾರು ಏನಾದರೂ ಮಾಡೋ ಅಂಥದ್ದಿಲ್ಲ ಅಂದರೆ ಮಾತ್ರನೇ 10:30, ಅರ್ಧ ಗಂಟೆ ಮುಂಚೆ ಅಷ್ಟೇ, ಇಲ್ಲ 10 ಗಂಟೆ ಅಂದ್ಕೊಳ್ಳಿ, ಅಷ್ಟಾಗತ್ತೆ. ಅಡುಗೆ ಮನೆಯಲ್ಲೇ ಆಗೋಗ್ಬಿಡುತ್ತೆ. ಅಡುಗೆ ಮನೆಯೇ ಪ್ರಪಂಚ ಅಂತ ಹೇಳ್ಬೋದು ಲೇಡೀಸ್ಗೆ. ಏನಾದರೂ ಸಾಂಬಾರು ಮಾಡಿಲ್ಲ ಅಂತ ಅಂದರೆ ಅಯ್ಯೋ ಸಾಂಬಾರು ಮಾಡಿಲ್ವಲ್ಲಪ್ಪ ಏನು ಮಾಡೋದು ಅನ್ನೋ ಚಿಂತೆ ಆಗತ್ತೆ. ಸೊ ಸಾಂಬಾರು ಮಾಡಿಟ್ಬಿಟ್ರೆ ಓಕೆ ಇವತ್ತು ಸಾಂಬಾರಿದೆ, ಏನೂ ಚಿಂತೆ ಇಲ್ಲ, ಯಾರು ಬಂದರೂ ಪರವಾಗಿಲ್ಲ, ನೆಂಟರು ಬಂದರೂ ಪರವಾಗಿಲ್ಲ, ಅಥವಾ ನಮ್ಮ ಯಜಮಾನ್ರು ಮಧ್ಯಾಹ್ನದೊತ್ತು ಬಂದರೂ ಪರವಾಗಿಲ್ಲ, ಅವರು ಬರ್ತಾರೆ, ಎಲ್ಲೋ ರೇರ್ ಬರಲ್ಲ ಅಷ್ಟೇ ಊಟಕ್ಕೆ. ಸೊ ಆ ಥರ ಎಲ್ಲ ಇದ್ದಾಗ ಏನು ಟೆನ್ಷನ್ ಇರಲ್ಲ, ಆರಾಮಾಗಿ ಸ್ವಲ್ಪ ಹೊತ್ತು ಮಲಗ್ಬೋದು, ರೆಸ್ಟ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ಮಾಡಿಲ್ಲ ಅಂದಾಗ ಈ ಥರ ಟೆನ್ಷನ್ ಆಗುತ್ತೆ. ನಾನು ತಿಂಡಿನ ಈ ನಡುವೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತು, ನಾನೆಲ್ಲ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ನಾನು ಅಪ್ಪಾಜಿ ಅಮ್ಮಂಗೂ ಕೊಟ್ಟು ಕಳಿಸ್ತೀನಿ ಅಂತ. ಸೊ ಈ ನಡುವೆ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದೊಂದ್ಸರಿ ಕೊಟ್ಟು ಕಳಿಸ್ತೀನಿ, ಎಲ್ಲೋ ಒಂದೊಂದ್ಸರಿ ಕೊಟ್ಟು ಕಳಿಸೋದಿಲ್ಲ. ಏಕೆಂದರೆ ನಮ್ಮ ತೇಜುಗೆ ಬೇಗ ಹೋಗೋ ಅಂಥದ್ದಿರುತ್ತೆ, ಅಥವಾ ಅವ್ನು ಏನಾದರೂ ಅಮ್ಮ ನಾನು ತೊಗೊಂಡು ಹೋಗಬೇಕು ಅಂಗಡೀಲಿ ಏನಾದರೂ ಕ್ರಾಫ್ಟ್ ಐಟಮ್ಸು, ಸೊ ನಂಗೆ ಟೈಮ್ ಆಗಿಬಿಡುತ್ತೆ ಅಮ್ಮ, ನಾನು ಬೇಗ ಹೊರ್ಟೋಗ್ತೀನಿ ಅಂತ ಹೋಗ್ಬಿಡ್ತಾನೆ. ಅಂಥ ಟೈಮಲ್ಲಿ ನಮ್ಮಮ್ಮ ಏನಾದರೂ ಮಾಡ್ಕೋತಾರೆ ಅವರೇ. ಸೊ ಏನಾದರೂ ಟೈಮ್ ಇತ್ತು ಅಂದರೆ ಅವ್ನು ಕೊಟ್ಬಿಟ್ಟು ಹೋಗ್ತಾನೆ, ಸಾಮಾನ್ಯ ಪಾಪ ನನಗೇನು ಅಂದರೆ ಅವನು ಬೇಗ ಹೋಗಬೇಕು ಮನೆಯಿಂದ, ಬೇಗ ಮನೆಯಿಂದ ಹೋದರೆ ಸೈಕಲಲ್ಲಿ ಹೋಗಬೇಕು, ದಾಸರಳ್ಳಿಗೆ ಹೋಗಬೇಕು. ನಮ್ಮ ಮನೆಯಿಂದ ಸ್ಕೂಲ್ಗೆ ತುಂಬಾ ದೂರ ಆಗುತ್ತೆ. ಸೊ ಅವನಿಗೆ ನಿಧಾನಕ್ಕೆ ಹುಷಾರಾಗಿ ಹೋಗಿ ಬಾರಪ್ಪ, ನಿಧಾನಕ್ಕೆ ಓಡಿಸು ಸೈಕಲು ಅಂತ ಹೇಳ್ತೀನಿ ಯಾವಾಗ್ಲೂ. ಸೊ ಹಂಗಾಗಿ ಅವನ್ನ ಸ್ವಲ್ಪ ನಾನು ಹಾಫ್ ಆನ್ ಅವರ್ ಮುಂಚೆನೇ ಕಳಿಸ್ತೀನಿ ಮನೆಯಿಂದ ಸ್ಕೂಲ್ಗೆ. ಸ್ಕೂಲ್ ಇರೋದು 8:15ಗೆ, ಮನೆ ಅವನು 7:30 7:45ಗೆ ಬಿಟ್ಬಿಡ್ತಾನೆ. ಅಕಸ್ಮಾತ್ ಏನಾದರೂ ಅವ್ರ ಅಜ್ಜಿಗೇನಾದರೂ ತಿಂಡಿ ಕೊಟ್ಟು ಹೋಗಬೇಕು ಅಂದರೆ ಒಂದು ಸ್ವಲ್ಪ ಕಾಲು ಗಂಟೆ ಮುಂಚೆನೇ ಬಿಟ್ಬಿಟ್ಟು 7:30ಗೆ ಬಿಡ್ತಾನೆ ಮನೇನ. ಸೊ ಹಂಗಾಗಿ ನಾನು ಸ್ವಲ್ಪ ತಿಂಡಿನ ಜಾಸ್ತಿನೇ ಮಾಡೋದು. ಇನ್ನೂ ಒಂದೇನು ಅಂದರೆ ನಮ್ಮ ಮನೇಲಿ ಮಧ್ಯಾಹ್ನದ ಹೊತ್ತು ತಿಂಡಿನ ಇಷ್ಟಪಡ್ತಾರೆ ತಿನ್ನೋದಕ್ಕೆ. ಎಲ್ಲೋ ರೇರ್ ಅಷ್ಟೇ ಸಾಂಬಾರು, ಅನ್ನದ ಜೊತೆ ಸಾಂಬಾರು ಕೇಳೋದು. ಸೊ ಹಂಗಾಗಿ ನಾನು ಸಾಂಬಾರು ಮಾಡಿಟ್ಟಿರ್ತೀನಿ, ಆದ್ರೂ ಅವ್ರಿಗೆ ತಿಂಡಿ ಇತ್ತು ಅಂದರೆ ತಿಂಡಿನೇ ತಿನ್ಕೊತಾರೆ. ಅಂಥ ಟೈಮಲ್ಲಿ ಏನು ಮಾಡ್ತೀನಿ, ಸಾಂಬಾರು ಮಾಡ್ತೀನಿ, ಅನ್ನ ಏನು ಮಾಡೋಕ್ಕೋಗಲ್ಲ ಮಧ್ಯಾಹ್ನದ ಹೊತ್ತು. ಬಸ್ಸಾರು, ಕಾಳು ಸಾಂಬಾರು ಅಥವಾ ಮಶಪ್ಪು ಈ ಥರ ಇದ್ದಾಗ ಮಾತ್ರನೇ ಮುದ್ದೆ ಮಾಡೋದು. ಅದು ಹಿಂದೆ ಯಾವಾಗಲೂ ವ್ಲಾಗಲ್ಲಿ ಹೇಳಿದ್ದೆ. ಸೊ ಇವತ್ತು ಕಡಲೆಕಾಳು ಸಾಂಬಾರು ಆಗಿರೋದ್ರಿಂದ ನೋಡಬೇಕು, ಮುದ್ದೆ ಮಾಡಬೇಕಾ ಬೇಡವಾ ಅಂತ ನೋಡಬೇಕು. ನೋಡಿಬಿಟ್ಟು ನಾನು ಮಾಡಬೇಕು ನಮ್ಮ ಮನೆಯವ್ರನ್ನ ಕೇಳಿ. ಏಕೆಂದರೆ ಒಂದೊಂದು ಸರಿ ಅವ್ರು ಬರಲ್ಲ ಊಟಕ್ಕೆ, ರೇರು ಎಲ್ಲೋ ಒಂದೊಂದು ಸರಿ ಇಂಥ ಟೈಮಲ್ಲೇ ಅಂದರೆ ಅವ್ರಿಗೆ ಮುದ್ದೆ ಇಷ್ಟ ಆಗುತ್ತೆ ಮಾಡಬೇಕು, ಇವತ್ತು ಕಾಳು ಸಾಂಬಾರು ಮಾಡಿದ್ದೀನಿ ಅವ್ರಿಗೆ ಮುದ್ದೆ ಇಷ್ಟ ಆಗುತ್ತೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಾಗಲೇ ಅವ್ರು ಊಟಕ್ಕೆ ಬರೋದಿಲ್ಲ. ಅವತ್ತಿನ ದಿವಸ ಎಲ್ಲಾದರೂ ದೂರ ಹೊರಗಡೆ ಹೋಗಿರ್ತಾರೆ. ಸೊ ಹಂಗಾಗಿ ಇಲ್ಲ ರಾತ್ರಿ ಹೊತ್ತು ಮಾಡ್ಕೊತೀನಿ. ಈ ಕಡೆ ಕಾಫಿಗೂ ಕೂಡ ಇಟ್ಬಿಟ್ಟೆ ನಾನು. ನನಗೆ ಅಡುಗೆ ತಿಂಡಿ ಆಗ್ತಾ ಆಗ್ತಾ ನನಗೆ ಕಾಫಿ ಕುಡಿಬೇಕು ಅನಿಸುತ್ತೆ. ಸೊ ಆವಾಗಲೇ ಹೇಳ್ದಂಗೆ ವಾತಾವರಣ, ಈ ಥರ ವಾತಾವರಣ ಇದ್ದಾಗ ನನಗಂತೂ ತುಂಬ ಇಷ್ಟ ಕಾಫಿ ಕುಡಿಯೋದಕ್ಕೆ. ಎಲ್ಲ ರೆಡಿ ಮಾಡಿಬಿಟ್ಟು ಆ ಕಡೆ ಅಕ್ಕಿನೂ ಹಾಕಿದ್ದಾಯಿತು ಗೀ ರೈಸ್ಗೆ ಎಲ್ಲ ರೆಡಿ ಮಾಡಿ. ಗೀ ರೈಸ್ ಒಂಥರ ಬೇಗನೆ ಆಗೋಗ್ಬಿಡುತ್ತೆ ತಿಂಡಿ, ಬಟ್ ಗ್ರೇವಿ ಮಾಡೋದಿದೆಯಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಅದು ಹೆಚ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಮಾಡೋದಕ್ಕೆ. ಆ ಕಡೆ ಅಕ್ಕಿ ಹಾಕಿದಾಯಿತು. ಅಕ್ಕಿ ಹಾಕ್ಬಿಟ್ಟು ಸಿಮ್ನ ಸ್ವಲ್ಪ ಕಡಿಮೆ ಮಾಡಿ ಪ್ಲೇಟ್ ಮುಚ್ಚಿದ್ರೆ ಅದ್ರ ಪಡೆಗೆ ಅದು ಆಗುತ್ತೆ. ಸೊ ಈ ಕಡೆ ಇಲ್ಲಿ ಗ್ರೇವಿಗೆ ಅದ್ರ ಪಡೆಗೆ ಅದು ಕೂಡ ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿದೆ, ಹಾಲು ಕೂಡ ಕಾಯ್ದಿದ್ದಾಯಿತು. ಇಷ್ಟೆಲ್ಲ ಮಾಡಿ ಒಂದು 10 ನಿಮಿಷ, 10 ನಿಮಿಷ ಇಲ್ಲ ಕಾಲು ಗಂಟೆ ಅಂತೂ ಇಲ್ಲ ಬಿಡಿ, 10 ನಿಮಿಷ ಕಾಫಿ ಕುಡಿತಾ ಫೋನ್ ನೋಡ್ಕೊಂಡು ಕೂತ್ಕೋತೀನಿ ಸುಮಾರು ಒಂದು 6 ಗಂಟೆ 6:15 ಟೈಮಲ್ಲಿ. ಅದಾದಮೇಲೆ ಮತ್ತೆ ತಿರ್ಗಾ ನನ್ನ ಮಗನಿಗೆ ಅವನಿಗೆ ರೆಡಿ ಮಾಡಬೇಕು, ಅಂದರೆ ಊಟಕ್ಕೆ ತಿಂಡಿಗೆ ಬಾಕ್ಸಿಗೆ ಹಾಕಬೇಕು, ಈ ಥರ ಎಲ್ಲ ಇರುತ್ತೆ. ಸೊ ಅವನಿಗಂತೂ ಹೇಳ್ತಾನೆ ಇರಬೇಕು ನಮ್ಮ ತೇಜಿಗೆ, ಆಯ್ತೇನಪ್ಪ ರೆಡಿ ಆಗು, ಬ್ಯಾಗ್ ತೊಗೊಂಡು ಬಾ, ಕೊಡು, ಬಾಕ್ಸ್ಗೆ ಹಾಕಿದ್ದೀನಿ ತಗೋ ಇಟ್ಕೋ. ಅಯ್ಯೋ ಸಾಕು ಸಾಕು ಹೋಗೋದಪ್ಪ ಮಕ್ಳಿಗಂತೂ ಹೇಳಿ ಹೇಳಿ. ಎಷ್ಟೇ ದೊಡ್ಡರಾದರೂ ಮಕ್ಕಳು ಮಾತ್ರ ಮಕ್ಕಳು ಬುದ್ಧಿನೇ ಇರುತ್ತೆ. ಅವ್ರಿಗೆ ನಾನು ಎದ್ದೊಳ್ಬೇಕು, ನಾನು ಮಾಡ್ಕೋಬೇಕು ಅನ್ನೋ ಜವಾಬ್ದಾರಿನೇ ಇರಲ್ಲ. ಈಗಾಗಲೇ ಆಲ್ರೆಡಿ 9th standard ಇವಾಗ ನಮ್ಮ ತೇಜು. ಅವನಿಗೆ ಹೇಳ್ತಾನೇ ಇರಬೇಕು, ಆಯಿತಾ ಮಗನೇ, ಟೈಮ್ ಆಗ್ತಿದೆ ಮಗನೇ, ಕೊಡಪ್ಪ ಬ್ಯಾಗು, ಹೊಲ್ಡಪ್ಪ, ಬಟ್ಟೆ ಹಾಕ್ಕೊಳ್ಳೋ, ಈ ಥರ ಹೇಳ್ತಾನೇ ಇರಬೇಕು. ಇನ್ನು ನಮ್ಮ ಚೋಟು ಬಿಡಿ, ಅವನಿಗಂತೂ ಇದ್ದಿದ್ದು ಬೇಡ.
ಎದ್ದೇಳು ಬಾರಪ್ಪ ಸ್ನಾನಕ್ಕೆ, ಇಷ್ಟೆಲ್ಲ ಅವನಿಗಂತೂ ಎತ್ಕೊಂಡೇ ಬರಬೇಕು ಅವನಿಗೆ. ಅದರಲ್ಲೂ ಅಮ್ಮ 5 ನಿಮಿಷ, ಅಮ್ಮ 2 ಮಿನಿಟ್ಸ್ ಅಂತ ಹೇಳ್ತಾನೆ ಇರ್ತಾನೆ ನಮ್ಮ ಚೋಟುನು. ಸೊ ಹಿಂಗೆ ಮನೆ ಮಕ್ಕಳು ಬೆಳಗ್ಗೆ ಹೊತ್ತು ಅವರು ಸ್ಕೂಲ್ಗೆ ಹೋಗೋವರೆಗೂ ನಮಗಂತೂ ಟೆನ್ಷನ್ ಮೇಲೆ ಟೆನ್ಷನು, ಗಾಬರಿ, ಆಮೇಲೆ ಏನೋ ಒಂಥರ ಎಲ್ಲ ರೆಡಿ ಮಾಡಿ ಕೊಡಬೇಕಲ್ವ ಅನ್ನೋ ಥರ. ಸೊ ಹಂಗಾಗಿ ಈ ಕಡೆ ಗ್ರೇವಿ ಕೂಡ ಎಲ್ಲ ರುಬ್ಕೊಂಡಿದ್ದಾಯಿತು. ರುಬ್ಕೊಂಡು ಅದನ್ನು ಒಗ್ಗರಣೆ ಅಂದರೆ ನೀವು ನೋಡಿದ್ರಿ ಇವಾಗ ನಾನು ಏನೂ ಒಗ್ಗರಣೆ ಹಾಕಲಿಲ್ಲ ಗ್ರೇವಿಗೆ, ಬರೀ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಅದಕ್ಕೆ ಸಾಂಬಾರು ಪುಡಿ, ಧನಿಯಾ ಪುಡಿ, ಅರಿಶಿನ ಮತ್ತು ಅಂಗಡಿ ಸಾಂಬಾರು ಪುಡಿನ ನಾನು ಯೂಸ್ ಮಾಡ್ತೀನಿ ಎಲ್ಲದಕ್ಕೂ. ಸೊ ಇದಿಷ್ಟೆಲ್ಲ ಮಾಡಿದ ಮೇಲೆ ಅದು ಒಂದು 2 ಕುದಿ ಬರಬೇಕದು, ಅದು 2 ಕುದಿ ಬಂದಮೇಲೆ ಚೆನ್ನಾಗಿರೋ ಅಂಥದ್ದು. ಸೊ ಫೈನಲಿ ಇವಾಗ ಆಯಿತು, ghee rice ಆಯಿತು. ಇವಾಗ ಅವನಿಗೆ ತಿಂಡಿ ಹಾಕ್ಕೊಡ್ಬೇಕು. ಸೊ ಹಾಕ್ಕೊಡ್ತಾಯಿದ್ದೀನಿ. ಒಂದೊಂದು ಸರಿ ಟೈಮ್ ಇರಲ್ಲ, ಅವ್ನ ಪಾಪ ಬರೆಯೋದು ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ನಾನೇ ತಿನ್ನಿಸ್ಬಿಡ್ತೀನಿ ಅವನಿಗೆ. ಅವ್ನ ಪಾಡಿಗೆ ಅವ್ನು ರೆಡಿ ಆಗ್ತಾಯಿರ್ತಾನೆ, ಆವಾಗ ನಾನು ಪಾಡಿಗೆ ನಾನು ತಿನ್ನಿಸ್ಬಿಡ್ತೀನಿ. ಸೊ ಈ ಕಡೆ ಅವ್ನಿಗೆ ತಿಂಡಿ ಹಾಕ್ಕೊಟ್ಟಾದಮೇಲೆ ಸಾಂಬಾರಿಗೂ ಕೂಡ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಎಲ್ಲ ಹೆಚ್ಚ್ತಾಯಿದ್ದೆ. ಈ ಕಾಳು ನನಗೆ ಬೆಳಗ್ಗೆ ಎದ್ದಾಗ ನನಗೆ ಐಡಿಯಾ ಬರೋದು, ಏನು ಸಾರು ಮಾಡಬೇಕು, ಏನು ತಿಂಡಿ ಮಾಡಬೇಕು ಅಂತ. ಮುಂಚೆಯೇ ಪ್ರಿಪ್ರೇಷನ್ ಇಟ್ಕೊಂಡಿರಲ್ಲ. ಈಗ ನಮ್ಮ ಅಮ್ಮವರೆಲ್ಲ ಏನು ಮಾಡ್ತಾರೆ, ನಾಳೆ ಈ ಸಾರು ಮಾಡಬೇಕು ಅಂತ ಅವ್ರು ಕಾಳುಗಳ್ನೆಲ್ಲ ನೆನೆ ಹಾಕ್ಕೊತಾರೆ. ಬಟ್ ನನ್ಗೆ ಹಂಗೆ ಆಗೋದಿಲ್ಲ ಅಂದ್ಕೊತೀನಿ ನಾನು, ಹಿಂದಿನ ದಿವಸನೇ ನಾನು ನೆನೆ ಹಾಕಬೇಕಿತ್ತು ಕಾಳು, ಅವಾಗ ಚೆನ್ನಾಗಿ ಬರುತ್ತೆ ಅಂತ. ಸೊ ಮರ್ತೋಗ್ಬಿಡುತ್ತೆ. ಸೊ ತಿಂಡಿ ಎಲ್ಲ ಆಯಿತು, ನನ್ನ ಮಗನ ಸ್ಕೂಲಿಗೆ ಹೊರಟ. ಆಮೇಲೆ ನಮ್ಮ ಚಿಕ್ಕ ಮಗನಿಗೆ ಅವನಿಗೂ ಬಾಕ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ಇನ್ನೊಂದು ಎಕ್ಸ್ಟ್ರಾ ಕೆಲಸ ಆಗೋಗ್ಬಿಟ್ಟಿದೆ ನನಗೆ. ಏನು ಅಂದರೆ, ನಮ್ಮ ತೇಜುಗೂ ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಅವರ್ ಅಂತ ಅಂದ್ಬಿಟ್ಟು ಬಿಡ್ತಾರಂತೆ. ನಮ್ಮ ಚೋಟುಗೆ ಫಸ್ಟಿಂದನೂ ಆ ಥರ ಬಿಡ್ತಿದ್ದಾರೆ, ಒಂದು 10:30 ಟೈಮಲ್ಲಿ ಬಿಡ್ತಾರೆ. ಸೊ ಅವನಿಗೂ ತೇಜುಗೂ ಇವಾಗ ರೂಢಿ ಆಗ್ಬಿಟ್ಟಿದ್ದಾರೆ. ಅಂದರೆ ಈಗೀಗ ಮಾಡ್ತಿದ್ದಾರೆ, ಒಂದು 2 ವೀಕ್ಸ್ 1 ಮಂತಿಂದ ಅಂದ್ಕೊತೀನಿ. ಸೊ ಸ್ನ್ಯಾಕ್ಸಿಗೆ ಏನಾದರೂ ಕೊಡಲೇಬೇಕು, ಹಣ್ಣು ಅಂಥದ್ದು. ಹೆಂಗಿದ್ರು ಅಟ್ಲೀಸ್ಟ್ ಅದು ಒಳ್ಳೆಯದೇ, ಅದು ಮಾಡಿರೋದು ಒಳ್ಳೆಯದೇ ಅದು ಸ್ಕೂಲ್ನವರು. ಏಕೆಂದರೆ ನಮ್ಮ ಮಕ್ಳಿಗೆ ಹಣ್ಣು ತಿನ್ನೋದಕ್ಕೆ ಟೈಮ್ ಇರ್ತಿರ್ಲಿಲ್ಲ. ಹೆಂಗೆ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ತಿಂಡಿ ತಿನ್ನು, ಸ್ಕೂಲ್ಗೆ ಹೋಗು, ಮತ್ತು ಸ್ಕೂಲಿಂದ ಬಾ, ಊಟ ಮಾಡು, ಏನು ಹಾಕ್ಕೊಟ್ಟಿರ್ತೀವಲ್ಲ ಮಧ್ಯಾಹ್ನ ಊಟ ಮಾಡಿರ್ತಾರೆ ಸ್ವಲ್ಪ, ಮತ್ತು ಸಂಜೆ ಬಂದಾಗ ಮತ್ತೆ ಊಟ ಮಾಡು, ಮತ್ತು ಹೋಮ್ವರ್ಕ್ ಬರಿ, ಮತ್ತೆ ಊಟ ಮಾಡು, ಮತ್ತೆ ಮಲಿಕೋ. ಆವಾಗ ಸ್ನ್ಯಾಕ್ಸು ಅಂದರೆ ಈ ಥರ ಹಣ್ಣು ಆ ಥರದ್ದೆಲ್ಲ ತಿನ್ನೋಕ್ಕೆ ಟೈಮ್ ಇರಲಿಲ್ಲ. ಇದೊಂಥರ ಒಳ್ಳೆಯದು ಅಂತ ಅನ್ನಿಸ್ತು. ಸೊ ಹಂಗಾಗಿ ಆ ಹೊರಡೋ ಟೈಮಲ್ಲಿ ಏನು ಹೇಳ್ತಾರೆ, ದಾಳಿಂಬ್ರೆ ಆಗಿದ್ದರೆ ದಾಳಿಂಬ್ರೆ ಬಿಡಿಸಿ ಬಾಕ್ಸ್ಗೆ ಹಾಕಬೇಕು. ಮತ್ತು ಬನಾನಾ ನಮ್ಮ ತೇಜು ಇಷ್ಟಪಡ್ತಾನೆ. ಅವನೇನಿಲ್ಲ ನಮ್ಮ ತೇಜು, ಅವನು ಒಂದೊಂದು ಥರ ಒಂದೊಂದು ಇಷ್ಟಪಡ್ತಾನೆ, ಇವನು ಒಂದೊಂದು ಥರ ಒಂದೊಂದು ಇಷ್ಟಪಡ್ತಾನೆ. ಬನಾನಾ ಇದ್ದರೆ ನನಗಿನ್ನೂ ಈಸಿನೇ, ಬಾಳೆಹಣ್ಣು ಹಾಕ್ಬಿಟ್ರೆ ಸಾಕು, ಸುಳಿಯೋಂಗಿಲ್ಲ ಏನಿಲ್ಲ ನಮ್ಮ ತೇಜುಗೆ. ನಮ್ಮ ಚೋಟು ಬಾಳೆಹಣ್ಣು ತಿನ್ನಲ್ಲ, ಇವನು ದಾಳಿಂಬ್ರೆ ಹಣ್ಣು ಇಷ್ಟಪಡ್ತಾನೆ, ಮತ್ತು ಆಪಲ್ ಇಷ್ಟಪಡ್ತಾನೆ, ಈ ಥರ. ಮತ್ತು ಒಂದೊಂದು ಸರಿ ಏನೂ ಇರಲ್ಲ ಅಂದರೆ ನಾನು ಮಿಕ್ಸರು ಅಥವಾ ಏನಾದರೂ ಚಾಕೋಸ್ ಆ ಥರ ಇದ್ದರೆ ಹಾಕ್ಬಿಡ್ತೀನಿ ಸ್ಕೂಲ್ಗೆ, ಆ ಥರ.
ಇಷ್ಟು ಇರುತ್ತೆ ನೋಡಿ, ಮಕ್ಕಳಿಗೆ ಸಂಭಾಳಿಸಿ ಕಳಿಸೋ ಅಷ್ಟೊತ್ತಿಗೆ ನಮ್ಗೆ ಸಾಕು ಸಾಕು ಹೋಗುತ್ತೆ. ದೊಡ್ಡವನು ಹೋಗಿದ್ದಾಯಿತು, ಈಗ ಚಿಕ್ಕವನು ಕೂಡ ಅವನು ಕೂಡ ಕಳಿಸ್ದೆ, ಬಟ್ ಅದನ್ನು ವಿಡಿಯೋ ಮಾಡಲಿಲ್ಲ ನಾನು. ಈಗ ಸಾಂಬಾರಿಗೆ ಇನ್ನೇನು ಮುಕ್ಕಾಲು ಭಾಗ ಕಾಳೆಲ್ಲ ಬೆಂದಿದ್ದಾಯಿತು, ಅದನ್ನು ಒಗ್ಗರಣೆಗೆ ಫ್ರೈ ಮಾಡಿದ್ದಾಯಿತು. ಫ್ರೈ ಮಾಡಾದಮೇಲೆ ಸ್ವಲ್ಪ ನಾನು ಬೇಳೆ ಬೇಯಿಸಿರೋ ನೀರನ್ನ, ಅಂದರೆ ಕಡಲೆಕಾಳು ಬೇಯಿಸಿರೋ ನೀರನ್ನ ಸ್ವಲ್ಪ ಆ್ಯಡ್ ಮಾಡಿ ಸ್ವಲ್ಪ ಕುದಿಸ್ತೀನಿ, ಒಂದು ನಿಮಿಷ ಕುದಿಸ್ತೀನಿ ಅಷ್ಟೇ. ಕುದಿಸ್ಬಿಟ್ಟು ಅದನ್ನು ರುಬ್ಬಕ್ಕೆ ಹಾಕ್ಕೊಂಡು ರುಬ್ಬೆಲ್ಲ ಆದಮೇಲೆ ಅದನ್ನು ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವತ್ತಂತೂ ನಾನು ಜಾಸ್ತಿ ಸಾಂಬಾರು ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಈ ನಡುವೆ ನಮ್ಮಮ್ಮ ಅವ್ರು ಸ್ವಲ್ಪ ಮಾಡ್ಕೋತಾರೆ, ಸಾಂಬಾರೇನೋ ಕೊಟ್ಟು ಕಳಿಸ್ಬೇಡ ನಾನು ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಮಾಡ್ಕೋತಾರೆ. ಸೊ ಹಂಗಾಗಿ ನಾನು ಕೂಡ ಏನು ಜಾಸ್ತಿ ಮಾಡಲಿಲ್ಲ, ಸ್ವಲ್ಪನೇ ಮಾಡಿದೆ. ಮತ್ತು ಇನ್ನೊಂದೇನು ಅಂದರೆ, ಎಲ್ಲರಿಗೂ ಯಾವಾಗಲೂ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಾನು, ಸಾಂಬಾರನ್ನ ಜಾಸ್ತಿ ಯೂಸ್ ಆಗಲ್ಲ ನಮ್ಮ ಮನೇಲಿ, ರಾತ್ರಿ ಹೊತ್ತು ಒಂದೇ ಟೈಮು ಅಂತ ಎಲ್ಲೋ ರೇರು. ಅದೇ ಹೇಳಿದ್ನಲ್ಲ, ಮುದ್ದೆ ಮಾಡಿದ್ರೆ ಈ ಥರ ಕಾಳು ಸಾಂಬಾರು ಮಾಡಿದಾಗ ಮಾತ್ರ ಅಷ್ಟೇ ಖರ್ಚಾಗೋದು. ಆದರೂ ಕೂಡ ನಾನು ಸಾಂಬಾರು ಎಷ್ಟೇ ಕಡಿಮೆ ಮಾಡಿದ್ರೂ 2 ದಿವಸಕ್ಕೆ ಆಗೇ ಆಗುತ್ತೆ. ರಾತ್ರಿ ಹೊತ್ತು ಒಂದೇ ಟೈಮ್ ತಿನ್ನೋದು ಅಂದಮೇಲೆ 2 ದಿವಸಕ್ಕೆ ಆಗೇ ಆಗುತ್ತಲ್ವ, ಹಾಗಾಗಿ ಸೊ ನಾನು ಜಾಸ್ತಿ ಮಾಡೋಕ್ಕೆ ಹೋಗೋಲ್ಲ. ಈ ನಡುವೆ ಎಲ್ಲ ತುಂಬ ವೇಸ್ಟ್ ಮಾಡ್ತಿದ್ದೆ ಮುಂಚೆ. ಸೊ ಈ ನಡುವೆ ಅಂತೂ ವೇಸ್ಟ್ ಮಾಡೋದೇ ಬೇಡ, ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿನ್ನೋಣ ಅನ್ನೋ ಥರ ಅದರಲ್ಲಿ ಆ ಥರದಲ್ಲಿ ಸ್ವಲ್ಪ ಕಡಿಮೆ ಹಾಕಿ ಎಲ್ಲ ಕ್ವಾಂಟಿಟಿನ ಕಡಿಮೆ ಹಾಕಿ ಮಾಡ್ಕೋತೀನಿ ನಾನು. ಮೊದಲೆಲ್ಲ ಗೊತ್ತಾಗ್ತಿರ್ಲಿಲ್ಲ ಎಷ್ಟು ಹಾಕಬೇಕು ಏನು ಅಂತ ಅಂದಾಜು ಗೊತ್ತಾಗ್ತಿರ್ಲಿಲ್ಲ. ಎಲ್ಲದಕ್ಕೂ ಒಂದು ಅನುಭವ ಬಂದರೆ ಅಲ್ವಾ ಗೊತ್ತಾಗೋದು ಜೀವನದಲ್ಲಿ, ಯಾವುದಕ್ಕೆ ಎಷ್ಟು ಹಾಕಬೇಕು ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ನಮ್ಮ ಮನೇಲಿ ನಮ್ಮಮ್ಮಂಗೂ ಕೊಟ್ಟು ಕಳ್ಸಿದ್ರೂ ಆಗುತ್ತೆ ಅನ್ನೋ ಥರನೇ ಮಾಡಿದೆ. ಬಟ್ ನಮ್ಮಮ್ಮ ನಂಗೆ ಬೇಡ ಸಾಂಬಾರು, ನಾನು ಮಾಡಿದ್ದೀನಿ, ನಾನು ಕಾಳು ಸಾಂಬಾರೇ ಮಾಡಿದ್ದೀನಿ ಅಂದರು. ಸೊ ಅವ್ರು ಹಂಗಂದಾಗ ಇನ್ನೇನು ನಾನು ಕೊಟ್ಟು ಕಳ್ಸೋದು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಇಷ್ಟೇ ಮಾಡಿಕೊಂಡೆ. ಅಂದರೆ ಇತ್ತ ತೆಳ್ಳಗೂ ಅಲ್ಲ, ಇತ್ತ ಗಟ್ಟಿಗೂ ಅಲ್ಲ, ಹಂಗೆ ಮಾಡಿಕೊಂಡೆ. ನೆಕ್ಸ್ಟು ನಮ್ಮ ಮನೇಲಿ ಇನ್ನೊಂದು ಏನು ಅಂದರೆ ಚಪಾತಿ ಇದ್ದರೆ ನಂಗೆ ತುಂಬ ಇಷ್ಟ. ಒನ್ ಟೈಮ್ ಚಪಾತಿ ಒನ್ ಟೈಮ್ ಇದ್ದರೂ ನನಗೆ ಇಷ್ಟನೇ. ಅದು ಹಿಂದಿನ ದಿವಸ ಆಗಿದ್ದರೂ ಪರವಾಗಿಲ್ಲ, ನಾಳೆ ದಿವಸ ಅದು ನನಗಿಷ್ಟ ಆಗುತ್ತೆ, ಮಡಗಿರ್ತೀನಿ. ಈ ಕಡೆ ಹುಡುಗರೆಲ್ಲ ಸ್ಕೂಲ್ಗೆ ಹೋಗೋದಾಯಿತು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ದಾಯಿತು. ಬಟ್ಟೆ ಅಂತೂ ಒಣಗ್ತಾ ಇಲ್ಲ. ಒಂದು ಕಡೆ ವಾಷಿಂಗ್ ಮಿಷಿನಲ್ಲಿದೆ, ಇನ್ನೊಂದು ಕಡೆ ಬಟ್ಟೆ ಒಣಗಾಕಿದ್ದೀನಿ. ಪಾತ್ರೆ ರಾಶಿ ಯಾವಾಗ ಒಣಗುತ್ತೋ ಬಟ್ಟೆ ಗೊತ್ತಿಲ್ಲ. ಅದೆಲ್ಲ ಆಯಿತು. ಅದಾದಮೇಲೆ ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡೆ. ಇವಾಗ ತಿಂಡಿ ತಿಂತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ.